ಸೋಮವಾರಪೇಟೆ ಹೋಬಳಿ ಗರ್ವಾಲೆ ಗ್ರಾಮದ ಅಂಗನವಾಡಿ ಕೇಂದ್ರದ ಮೇಲೆ ಮರ ಬಿದ್ದು ಅಂಗನವಾಡಿ ಸಹಾಯಕಿ ಬೇಬಿ ಎಂಬವರಿಗೆ ಗಂಭೀರ ಗಾಯಗಳುಂಟಾಗಿದೆ. ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದು, ಕ್ಷೇತ್ರದ ಶಾಸಕ ಮಂತರ್ ಗೌಡ ಆಸ್ಪತ್ರೆಗೆ ತೆರಳಿ ಗಾಯಾಳುವಿನ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದ್ರು. ವೈದ್ಯರಿಂದ ಮಾಹಿತಿ ಪಡೆದುಕೊಂಡು ಸೂಕ್ತ ಚಿಕಿತ್ಸೆಗೆ ಸೂಚಿಸಿದರು.
ಕೊಟ್ರ ಇವತ್ತು ಡ್ಯೂಟಿ?
ಮಗ ಇದ್ದಾರೆ, ಅವ್ರ ಹಸ್ಬೆಂಡ್ ಇದ್ದಾರೆ, ಮಗ ಇದ್ದಾರೆ.
ಬಿಡಿ ಬಿಡಿ, ಇನ್ನೇನು ನೋವು ಏನಿಲ್ಲಲ್ಲ? Chest is clear, no contusion, no eye ಇಲ್ಲ, ನ್ಯೂಮೋ ಗೀಮೋ ಏನಿಲ್ಲ. CT abdomen ನಾವು ಒಂದು ಅಲ್ಟ್ರಾಸೌಂಡ್ ಮಾಡಿಸಿ. ಹೊಟ್ಟೆ ಮೇಲೆ ಏನಾದ್ರು ಬಿತ್ತಮ್ಮ? ಹ್ಮ್, ಹೊಟ್ಟೆ ಮೇಲೆ ಏನು ಬೀಳಿಲ್ಲ, ಬರೀ ತಲೆ ಮೇಲೆ ಬಿತ್ತು. Get one orthopedic opinion ನಾಳೆ. ಹಂಗೆ ಬೇಕಿದ್ರೆ DL spine, PL spine, ಹಾಂ, DL spine ಮಾಡಿಸಿ, ಮಾಡಿಸಿ. ವೈಟಲ್ಸ್ ಎಲ್ಲ ಸ್ಟೇಬಲ್ ಇದೆ.
ಮಾತ್ರೆ ಸರಿಯಾಗಿ ತಗೊಳ್ಳಿ.
ಅಲ್ಲ, ಅದಿರ್ಲಿ, ಅದೃಷ್ಟ ಏನೂ ಆಗಿಲ್ಲ. ಮರ ಗಿರ ಬಿದ್ದು ಗಿದ್ದು ಏನೋ ಬೇರೆ ರೀತಿ ಆಗಿದ್ರೆ ಹಾ? ತಪ್ಕೊಂಡೆ ಬಂದಿಲ್ಲ. ಒಳಗಿಂದ ಬುಡ ಇತ್ತು, ಹಿಂಗ್ ಬಂತು. ಆಮೇಲೆ ಬಿಲ್ಡಿಂಗ್ ಏನಾಯ್ತು?
ಇತ್ತೀಚೆಗೆ ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಡಿಕೇರಿ ತಾಲೂಕಿನ ಶೌರ್ಯ ವಿಪತ್ತು ಘಟಕದ ಸ್ವಯಂಸೇವಕರಾಗಿರುವ ಮಾಜಿ ನಗರಸಭಾ ಉಪಾಧ್ಯಕ್ಷರಾದ ಲೀಲಾ ಶೇಷಮ್ಮ ಅವರ ಮನೆಗೆ ಶಾಸಕ ಮಂತರ್ ಗೌಡ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು.